ನಾವು BGS FPO ಕಡೆಯಿಂದ ಬಂದಿದ್ದೀವಿ, ಗೋವರ್ಧಿನಿ ಫೀಡ್ ಅಂತ. ನಮ್ಮ ಹೆಸರು ಶ್ರೀನಾಥ್ ಅಂದ್ಬಿಟ್ಟು. ನಮ್ಮ ಗೋವರ್ಧಿನಿ ಫೀಡ್ ಕೊಡ್ತಿದ್ರಲ್ಲ ನಿಮ್ಮ ಹಸುಗೆ, ನಿಮ್ಗೆ ಏನು ಅನಿಸುತ್ತೆ? ನಿಮ್ಮ ಊರು, ನಿಮ್ಮ ಹೆಸರು ಹೇಳ್ಕೊಳ್ಳಿ.
ಸರ್, ನಮ್ಮ ಮರ್ಸಂಪಲ್ಲಿ ಅಂತ, ವಿಶ್ವನಾಥ್ ನನ್ನ ಹೆಸರು.
ಹಾಂ ಹಾಂ
ನಮ್ಮ ಫೀಡ್ ಕೊಟ್ಟೋದ್ರಿಂದ ಚೆನ್ನಾಗಿ.
ಸರ್, ಮಸನಪಳ್ಳಿ ಅಂದರೆ ಇದು ಯಾವ ತಾಲೂಕು?
ಶ್ರೀನಿವಾಸ ತಾಲೂಕು, Kolar district.
ಶ್ರೀನಿವಾಸಪುರ ತಾಲೂಕು, okay, Kolar district. ಹಾಂ.
ಫೀಡ್ ಕೊಟ್ಟೋದ್ರಿಂದ ಚೆನ್ನಾಗಿ ಕೊಡ್ತಾಯಿದೆ.
ಹ್ಞೂ.
ಮೊದಲು 1.5 ಕೊಡ್ತಾಯಿತ್ತು ಹಾಲು, ಇವಾಗ 3, 3.5 ಕೊಡ್ತಾಯಿದೆ.
ಹಾಂ. ಹಾಲು ಒನ್ ಟೈಮ್ಗಾ?
ಹ್ಞೂ. ಒನ್ ಟೈಮ್ಗೆ.
ಒನ್ ಟೈಮ್ಗೆ ಎಷ್ಟು ಜಾಸ್ತಿ ಆಗಿದೆ?
ಒನ್ ಟೈಮ್ಗೆ 2.5 ಆಗಿದೆ, ಜಾಸ್ತಿ ಆಗಿದೆ ಸರ್.
ಹಾಂ, 2.5 ಲೀಟ್ರ್ ಜಾಸ್ತಿ ಆಗಿದೆ ಒಂದು ಟೈಮ್ಗೆ. ಎಷ್ಟು ದಿವಸದಿಂದ ಕೊಡ್ತಾಯಿದ್ದೀರಾ ಫೀಡು?
ಒಂದು ತಿಂಗಳಿಂದ ಕೊಡ್ತಾಯಿದ್ದೀವಿ
ಒಂದು ತಿಂಗಳಿಂದ ಗೋವರ್ಧಿನಿ ಫೀಡ್ ಎಷ್ಟು ಕೊಡ್ತಾಯಿದ್ದೀರಾ ಸರ್ ಒಂದು ಟೈಮ್ಗೆ?
ಸರ್. ಸ್ವಲ್ಪ ಕಮ್ಮಿನೇ ಹಾಕ್ತಾಯಿದ್ದೀವಿ ನಾವು, ಅರ್ಧ ಕೆಜಿ ಹಾಕ್ತಾಯಿದ್ದೀವಿ.
ಹಾಂ ಹಾಂ.
ನೀವು ಹೇಳಿದ್ರೆ ಇನ್ನೂ ಜಾಸ್ತಿ ಹಾಕಬೇಕು. ಹ್ಞೂ.
ಇಲ್ಲ, ಮಿನಿಮಮ್ 1 kg ಆದರೂ ಕೊಡಲೇಬೇಕು.
ಇಲ್ಲ, ಅರ್ಧ ಕೆಜಿ ಆಗಿದ್ರೇ ಈ ರಿಸಲ್ಟ್ ಇದೆ. 1 ಕೆಜಿ ಆಗುತ್ತೆ, ಇನ್ನೂ ಜಾಸ್ತಿ ಆಗುತ್ತೆ.
1 kg ಕೊಡಲೇಬೇಕು. ಹಸು ಡೆವಲಪ್ಮೆಂಟ್ ಚೆನ್ನಾಗಿರುತ್ತೆ.
ಹಾಂ sir,
main concept ನಿಮಗೆ 1 ಲೀಟ್ರು ಬರ್ತದೆ, 2 ಲೀಟ್ರ್ ಬರ್ತದೆ ಹಾಲು ಹೆಚ್ಚಿಗೆ. ಒನ್ ಟೈಮ್ಗೆ 2 ಲೀಟ್ರ್ ಬರ್ತಾಯಿದೆ ಒನ್ ಟೈಮ್ಗೆ.
ಬರ್ತಾಯಿದೆ. ಹ್ಞೂ
ಅರ್ಧ kg ಅಲ್ಲ, 1 kg ಕೊಡಲೇಬೇಕು. 7 ಲೀಟ್ರ್ ಒಳಗಡೆ ಬಂದರೆ 1 kg ಕೊಡಿ.
ಹ್ಞೂ
7 ಲೀಟ್ರ್ ಮೇಲ್ಪಟ್ಟಾದರೆ 1.5 kg feed ಕೊಡಬೇಕಾಗುತ್ತೆ. ಯಾಕಂದರೆ ಹಸು ಡೆವಲಪ್ಮೆಂಟ್ ಆಗಬೇಕು.
ಹ್ಞೂ.
ನಿಮ್ಗೆ ಹಾಲು ಎಲ್ಲ ಇಂಪಾರ್ಟೆಂಟ್. ಹಸು ಚೆನ್ನಾಗಿದ್ರೆ ನಿಮ್ಗೆ ಹಾಲು ಬರುತ್ತೆ, ಖಂಡಿತ ಬರುತ್ತೆ, ಅದು ಎರಡೊಂದು ಮಾತಿಲ್ಲ ಸರ್.
ಚೆನ್ನಾಗಿರಬೇಕು, ಬರುತ್ತೆ. ಹ್ಞೂ ಹ್ಞೂ.
ಇವಾಗ ನೀವು ಫೀಡ್ ಮೊದಲೆಲ್ಲ ಫೀಡ್ ಕೊಡ್ತಾ ಇದ್ರಿ.
ಸರ್, ಫೀಡು ಬೂಸ ಕೊಡ್ತಾಯಿದ್ವಿ, ಸ್ವಲ್ಪ ಕಮ್ಮಿ ಬರ್ತಾ ಇತ್ತು ಅವಾಗ ಹಾಲು.
ಹಾಂ, ಹಾಲು ಕಡಿಮೆ ಬರ್ತಾಯಿತ್ತು. ಹಸು ಯಾವ ಥರ ಇತ್ತು ಸರ್ ಆಗ?
ಹ್ಞೂ. ಏನು ಕಮ್ಮಿ ಆಯಿತು, ಸರಿಯಾಗಿಲ್ಲ.
ಹಾಂ, ಆರೋಗ್ಯ ಸರಿ ಇರಲಿಲ್ಲ, ಸಗಣಿ ನೀರು ನೀರು ಆಗ್ತಿತ್ತು ಮೊದಲಿಗೆಲ್ಲ, ಇವಾಗೆಲ್ಲ ಗಟ್ಟಿ ಆಗ್ತಾಯಿದೆ.
ಹ್ಞೂ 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 ಹ್ಞೂ. ಸರಿಯಾಗಿ ಅದು ಇದು ಮಾಡ್ತಾ ಇಲ್ಲ,
ಹಾಂ, ಏನು
ನೀರು ಕುಡಿತಾ
ಕುಡ್ತಾ ಇಲ್ಲ ಸರಿಯಾಗಿ.
ಈಗ ನೀರು ಮೇವು ಚೆನ್ನಾಗಿ ಕುಡೀತದೆ, ಇದು ಮಾಡ್ತದೆ.
ಇವಾಗ ಚೆನ್ನಾಗಿ ಕುಡ್ತಾ ಇದೆ. ಹ್ಞೂ.
ಓಕೆ. ನಿಮ್ಮ
ನಮ್ಮ ಇವ್ರಿಗೆ ಡೈರಿ ಅವ್ರಿಗೆ ಹೇಳಿದೆ, ನಮ್ಮ ಫ್ರೆಂಡ್ಗೆಲ್ಲ ಹೇಳಿದೆ, ಎತ್ಕೊಂಡು ಅಂತ ಅಂತ ಹೇಳ್ತಾ ಇದ್ದಾರೆ.
ಹಾಂ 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 ಹಾಂ,
ಎಲ್ಲ ತಗೊತೀವಿ.
ಸರಿ ಸರಿ.
ಹ್ಞೂ.
ದಿನಕ್ಕೆ 2 ಕೆಜಿ ಹಾಕ್ಬೇಕು
ಹಾಂ
2 ಕೆಜಿ.
ದಿನಕ್ಕೆ.
ಹಾಂ, ದಿನಕ್ಕೆ 2 kg ಅಂದರೆ 7 ಲೀಟ್ರ್ ಒಳಗಡೆ ಆದರೆ 2 kg ಕೊಡಿ. ಬೆಳಗ್ಗೆ 1 kg, ಸಂಜೆ
ಬೆಳಗ್ಗೆ ಒಂದು.
ಜಾಸ್ತಿ ಆದರೆ ಜಾಸ್ತಿ.
7 ಲೀಟ್ರ್ ಮೇಲ್ಪಟ್ಟು 8 ಲೀಟ್ರ್ 9 ಲೀಟ್ರ್ ಆದರೆ 1.5 kg ಕೊಡಿ.
ಹ್ಞೂ
ಹಸು ಆರೋಗ್ಯವಾಗಿರ್ತದೆ ನಿಮಗೆ. Main concept sir. ಫಲ ಕಟ್ಟಿಲ್ಲ, ಇವಾಗ ಫಲ ಕಟ್ಟಿದೆಯಾ ಅಂದ್ರಲ್ಲ, ಯಾವ ಹಸುಗೆ ಅದು?
ಹ್ಞೂ.
ಇದೇ ಹಸುಗೆನಾ?
ಇದೇ ಸರ್.
ಹ್ಞೂ. ಎಷ್ಟು ದಿವಸ ಆಯ್ತು ಫಲ ಕೊಡಿಸಿ ಇವಾಗ ನೀವು?
ಒಂದು ತಿಂಗಳಾಯಿತು.
ಹಾಂ, ಮೊದಲೆಲ್ಲ?
ಮೊದಲು ಕೊಡಿಸಿದೆ, 4 ತಿಂಗಳಾಯಿತು.
ಹಾಂ
ಆಮೇಲೆ ಮೊನ್ನೆ ಬಂತು ಸೆವೆನ್ಗೆ.
ಹಾಂ
ಮೊನ್ನೆ ಒಂದು ತಿಂಗಳು ಆಯಿತು ಕೊಡಿಸಿ, ನಿನ್ನೆ ಬಂದಿದೆ ಸೆವೆನ್ಗೆ.
ಹಾಂ, ನಿನ್ನೆ ಬಂದೈತೆ ಸರ್ ನಿಮಗೆ.
ಹ್ಞೂ ಹ್ಞೂ
ಈಗೇನಾಗುತ್ತೆ ಅಂದರೆ ನಮ್ಮ ಫೀಡಲ್ಲಿ 100% ನಿಮ್ಮದು ಈಗ ಫಲ ಕಚ್ಚಿಲ್ಲ ಅಂದರೆ ಫೀಡ್ ಕೊಟ್ಟ ಮೇಲೆ 15-20 ದಿವಸದಲ್ಲಿ ಫಲ ಬರುತ್ತೆ, ಸಮಸ್ಯೆ ಇರಲ್ಲ.
ಹ್ಞೂ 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 ಹ್ಞೂ
ಯಾವುದೇ ಡಾಕ್ಟ್ರು ಬಂದು ನೋಡೋ ಅವಶ್ಯಕತೆ ಇರಲ್ಲ. ಇದು ಫಲಕ್ಕೆ ಬಂದಿಲ್ಲ, ಇಂಜೆಕ್ಷನ್ ಮಾಡಬೇಕು, ಟ್ಯಾಬ್ಲೆಟ್ ಕೊಡಬೇಕು ಅನ್ನೋ ಅವಶ್ಯಕತೆ ಇಲ್ಲ, ಸಿರಾಪ್ ಹಾಕ್ಬೇಕನ್ನೋ ಅವಶ್ಯಕತೆ ಇಲ್ಲ.
ಹ್ಞೂ
ಫೀಡ್ ಕೊಟ್ಟರೆ ಸಾಕು, ಫಲಕ್ಕೆ ಏನನ್ನ ಬಂದಿಲ್ಲ ಅಂದರೆ ಒಂದು ತಿಂಗಳಲ್ಲಿ ಫಲಕ್ಕೆ ಬರುತ್ತೆ, ಫಲನೂ ಕಚ್ಕೊಳ್ಳುತ್ತೆ, 100% ಫಲನೂ ಕಚ್ಕೊಳ್ಳುತ್ತೆ ಸರ್.
ಹ್ಞೂ ಹ್ಞೂ ಹ್ಞೂ.
ಹೌದು, ನ್ಯಾಚುರಲ್ ನಮ್ಮದು, ಯಾವುದೇ ಥರ ಕೆಮಿಕಲ್ ಇರೋದಿಲ್ಲ ನಮ್ಮ ಪೀಡಲ್ಲಿ. ಬೇರೆ ಪೀಡಲ್ಲಿ ಬೇರೆ ಬೇರೆ ಥರ ಇರುತ್ತೆ, ಕೆಮಿಕಲ್ಸ್ ಅವೆಲ್ಲ ನಾವು ಅದು ಹೇಳೋ ಅವಶ್ಯಕತೆ ಇಲ್ಲ. ನಮ್ಮಲ್ಲಿ ನ್ಯಾಚುರಲ್ ಆಗಿರೋದ್ರಿಂದ ಹಸು ನ್ಯಾಚುರಲ್ ಆಗಿರುತ್ತೆ, ಲೈಫ್ ಇರುತ್ತೆ ಹಸುಗೆ.
ಮತ್ತು ಬೂಸ ಚಕ್ಕ ಹಾಕೋ ಅವಶ್ಯಕತೆ ಇಲ್ಲ.
ನೀವು ಯಾವುದೇ ಥರ ಇವಾಗ ನಮ್ಗೆ ಗೊತ್ತಿದೆ ನಾವು ಕೊಡಬಾರ್ದು ಅಂತ ನಮ್ಮ ಮನಸ್ಥಿತಿ ಇದೆ, ನಾವು ನ್ಯಾಚುರಲ್ ಆಗಿ ಕೊಡೋಣ ಬಿಡಿ.
ಅದೇ ಅದೇ. ಹ್ಞೂ. ಹಾಂ, ಆಯಿತು ಸರ್.
ಅದರಿಂದ ನಾವು ಹಾಲು ತಗೊಳ್ತೀವಿ. ಇವಾಗ ನಮ್ಮ ತಾಯಿ ಮಗುಗೆ ಹಾಲು ಕೊಟ್ಟಂಗೆಲ್ಲ ಅದು ನಮ್ಗೆ ಹಾಲು ಕೊಡೋದು.
ಹ್ಞೂ. ಹಾಲು ಕೊಡೋದು.
ಇವಾಗ ವಿಷದಾಂಶ ಅದು ಕುಡಿದಾಗ ನಾವು ವಿಷ ನಾವು ಸೇರಿಸ್ದಂಗೆ ಆಗ್ತದೆ, ನಮ್ಮ ಮಕ್ಳಿಗೂ ಸೇರಿಸ್ದಂಗೆ ಆಗುತ್ತೆ.
ಹಾಂ, ಸರಿ, ನಿಜನೇ.
ನಾವು ಅದಕ್ಕೆ ಒಳ್ಳೆ ಅಂಶ ಕೊಟ್ಟಾಗ, ಒಳ್ಳೆ ಇದು ಕೊಟ್ಟಾಗ ಅದು ನಮ್ಗೆ ಒಳ್ಳೇದೇ ಕೊಡುತ್ತೆ.
ಹ್ಞೂ, ಸರಿ ಸರ್.
ಹಾಂ ಸರಿ.
ಆಯ್ತು.
ತಮ್ಮ ಹೆಸರಮ್ಮ?
ರುಕ್ಮಿಣಿ ಅಂತ.
ಇದೇ ಓನರಾ?
ಇದೇ ಊರು.
ಓಕೆ.
ಏನು ಮಾಡ್ತೀಯಮ್ಮ? ನೀವೇನು ಮಾಡ್ತೀಯ?
ನಾವು ಡೈರಿ ನಡೆಸ್ತಾ ಇದ್ದೀವಿ ಸರ್.
ಯಾವ ಡೈರಿ?
Andhra dairy, heritage.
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 ಎಷ್ಟು ಲೀಟ್ರ್ ಕೊಡ್ತಾ ಇದ್ದೀರಿ ನೀವು?
ನಾವು 60-70 ಲೀಟ್ರ್ ಕೊಡ್ತಾಯಿದ್ದೀವಿ ಒಟ್ಟಿಗಾಗಿ.
ಒಟ್ಟಿಗಾಗಿ?
ಹ್ಞೂ.
ಎಲ್ಲರಿಗೂ
ನಮ್ಮದು ಬಂದು 12-13 ಲೀಟ್ರು.
ನಮ್ಮ ಫೀಡ್ ಬಗ್ಗೆ ಎಲ್ಲರಿಗೂ ಹೇಳಮ್ಮ.
ಹೇಳ್ತೀವಿ ಸರ್, ಹೇಳ್ತೀವಿ.
ಹ್ಞೂ, ಚೆನ್ನಾಗಿದೆ. ನೀವು ರಿಸಲ್ಟ್ ನೋಡಿದೆ ತಾನೇ?
ನೋಡಿದ್ದೀವಿ, ಪರವಾಗಿಲ್ಲ.
ಹಾಂ,
ಅದು ನೋಡಿದ್ಮೇಲೆ ಈಗ ಈ ವಿಶ್ವನಾಥ್ ಅವರು ಹೇಳಿದ್ರು, ಎಲ್ರಿಗೂ ತಗೊಳನಕ್ಕ ಅಂತ ಹೇಳಿದ್ರು. ಸರಿ ಆಯಿತು, ಅದು ನೋಡಿಬಿಟ್ಟು ಅದು ಪರಿಶೀಲನೆ ಮಾಡಿಬಿಟ್ಟು ನಾವು ಮತ್ತೆ ಮಾತಾಡೋಣ.
ರೇಟ್ ಬಗ್ಗೆ ವಿಚಾರ ಮಾಡಿಬಿಟ್ರಿ, ಯಾಕಂದರೆ ಬೂಸಾ ಚಕ್ಕ ಅದು ಅವಾಯ್ಡ್ ಆಗುತ್ತಾ, ಅದಕ್ಕೋಸ್ಕರ ಅದರಲ್ಲಿ ದುಡ್ಡು ಇದ್ರ ಹಾಕಿದ್ರೆ ಒಳ್ಳೆ ರಿಸಲ್ಟ್ ಬರ್ತದೆ.
ಹಾಂ.
ಈಗ ಫಲ ಕಚ್ಚಿಲ್ಲ ಅಂತ ಹೇಳಿದ್ರು ವಿಶ್ವನಾಥ್ ಅವರು.
ಹ್ಞೂ.
ಈಗ ನಮ್ಮ ಫೀಡ್ ಕೊಟ್ಟ ಮೇಲೆ ಫಲ ಕಚ್ಚಿದೆ. ಅದೇ ಅವ್ರ ಇಂಜೆಕ್ಷನ್ಗೆ 1000 2000 ಡೈಲಿ ಖರ್ಚು ಮಾಡಿಬಿಟ್ಟು ಕೂಡ ಒಂದೊಂದು ಟೈಮ್ ತೊಗೊಳ್ತಿರಲಿಲ್ಲ. ನಮ್ಮ ಫೀಡಲ್ಲಿ ಆ ಥರ ಸಮಸ್ಯೆಗಳೇ ಬರೋದಿಲ್ಲ ನಿಮಗೆ.